ಅದನ್ನ ನಾವು ವಾಪಸ್ ಎಕ್ಸ್ಚೇಂಜ್ ಮಾಡಿದ್ವಿ. ಬಟ್ ಬಜೆಟ್ ಇದ್ದಿದ್ರೆ ಎರಡು ಸೀರೆನೂ ತಗೋತಾ ಇದ್ದೆ. ಆ್ಯಂಡ್ I think ಇನ್ನೇನು ಸಸ್ಪೆನ್ಸ್ ಇಡಲ್ಲ I think. Bye. School ಎಕ್ಸಾಮೇ ಓದಲ್ಲ ಅವಳು.
ಅಮ್ಮ, ಇವತ್ತು ಸ್ಪೆಲ್ಲಿಂಗ್ಸ್ ಇದೆ ಟೆಸ್ಟ್.
ಹಾಯ್, ಹಲೋ, ನಮಸ್ಕಾರ. ಹಾಗೆ ಎಲ್ರಿಗೂ welcome back to another vlog. ಹೊಸಬ್ರು ವೀಡಿಯೋಸ್ನ ನೋಡ್ತಿದ್ರೆ ನನ್ನ ಹೆಸರು ದಿವ್ಯಾ, ನಾನು ಬೆಂಗಳೂರಿನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿರೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಮರಿತ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ thank you ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಈಗ ಬೇಗ ಶುರು ಮಾಡೋಣ. ಇದು ಸೋಮವಾರದ ವ್ಲಾಗ್. ಹಾಗೆ ಇವತ್ತಿನ ಈ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸ್ಮೈಲ್ ಲಂಚ್ ಬಾಕ್ಸ್ ಇದ್ರ ಜೊತೆಗೆ ನನ್ನ ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ ಎಲ್ಲ ರೆಡಿ ಮಾಡಬೇಕಿತ್ತು. ಹಾಗೆ ಹಾಗೆ ಸ್ಮೈಲ್ ಲಂಚ್ ಬಾಕ್ಸ್ಗೆ ನಾನಿವತ್ತು ಸ್ವೀಟ್ ಪೊಟ್ಯಾಟೊ ಚಪಾತಿ, ಅಂದರೆ ಗೆಣಸ್ ಬರುತ್ತಲ್ಲ, ಸೊ ಗೆಣಸ್ನ ಬಳಸಿ ಚಪಾತಿನ ಮಾಡ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ನೆಂಚ್ಕೊಡೋದಕ್ಕೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಆಗುವಂಥ ಒಂದು ಸಿಂಪಲ್ ಆಗಿರುವಂಥ ಪನ್ನೀರ್ ಗ್ರೇವಿನ ಕೂಡ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿರುತ್ತೆ, ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ರೆಸಿಪಿನ ಕೂಡ ನಿಮಗೀಗ ಡೀಟೇಲಾಗಿ ತೋರಿಸ್ತೀನಿ. ನಾನಿಲ್ಲಿ ಒಂದು ಬಾಣಲಿನಲ್ಲಿ ತುಪ್ಪನ ಬಿಸಿ ಮಾಡಿಕೊಂಡು ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಇದ್ದೀನಿ. ಅದಾದಮೇಲೆ ಈ ಪೇಸ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಪೇಸ್ಟ್ಗೆ ನಾನು ಒಂದು ಮೀಡಿಯಂ ಸೈಜ್ ಈರುಳ್ಳಿ, ಎರಡು ಚಿಕ್ಕ ಟೊಮ್ಯಾಟೋಸ್, ಇದ್ರ ಜೊತೆಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಹಾಗೆ ಗೋಡಂಬಿ ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಅದಾದಮೇಲೆ ನಾನು ಬಾಣಲಿಗೆ ಹಾಕಿ ಅದನ್ನ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ತುಂಬಾನೇ ಕಮ್ಮಿ ಟೈಮ್ ಇದ್ದಾಗ ಈ ಥರದ ಗ್ರೇವೀಸ್ ಮಾಡೋದ್ರಿಂದ ಟೇಸ್ಟಿಯಾಗೂ ಇರುತ್ತೆ, ಹಾಗೆ ತುಂಬ ಕಮ್ಮಿ ಟೈಮಲ್ಲಿ ಕೂಡ ಗ್ರೇವಿ ರೆಡಿ ಆಗೋಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದಾದಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಅದಾದಮೇಲೆ ನೆಕ್ಸ್ಟ್ ನಾನು ಬೇಕಾಗಿರುವಂಥ ಎಲ್ಲ ಪುಡಿಗಳನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಅರ್ಶಿನ, ಅದ್ರ ಜೊತೆಗೆ ಸ್ವಲ್ಪ chilli powder, coriander powder, garam masala, ಸ್ವಲ್ಪ ಚಿಕನ್ ಮಸಾಲ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಪುಡಿಗಳನ್ನ ಹಾಕಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೈಡಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಕೊಡೋ ತನಕ ಮಸಾಲನ ಚೆನ್ನಾಗಿ ಫ್ರೈ ಮಾಡಿ ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಹಾಲು ಹಾಕ್ತಾ ಇದ್ದೀನಿ. ರೆಸ್ಟೋರೆಂಟ್ ಸ್ಟೈಲ್ ಟೇಸ್ಟ್ ಬರೋದಕ್ಕೆ ನಾವು ಈ ಥರ ಹಾಲು ಮತ್ತು ಕ್ಯಾಶುನ ಕೂಡ ಯೂಸ್ ಮಾಡ್ಬೋದು. ಅದರಿಂದ ಟೇಸ್ಟ್ ತುಂಬಾ ಎನ್ಹಾನ್ಸ್ ಆಗುತ್ತೆ. ಸೊ ಸ್ವಲ್ಪ ಹಾಲು ಹಾಕಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಅದನ್ನ ಬೇಯಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಚಿಕ್ಕದಾಗಿ ಹೆಚ್ಕೊಂಡಿರುವಂಥ ಪನ್ನೀರ್ ಕ್ಯೂಬ್ಸ್ಗಳನ್ನ ಹಾಕ್ತಾ ಇದ್ದೀನಿ. ಆ್ಯಂಡ್ that's it. ಇದಕ್ಕೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕಸ್ತೂರಿ ಮೇಥಿ ಕೂಡ ಆ್ಯಡ್ ಮಾಡ್ಕೋಬೋದು. ಆದರೆ ಸ್ಮಯಂಗ್ ಅದೇನು ಇಷ್ಟ ಆಗಲ್ಲ, ಸೊ ಅದೇ ರೀಸನಿಂದ ನಾನು ಪ್ಲೇನಾಗಿ ಬಿಡ್ತಾ ಇದ್ದೀನಿ. ಈಸಿಯಾಗಿ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳಗಡೆ ಗ್ರೇವಿ ರೆಡಿ ಆಯಿತು. ಆ್ಯಂಡ್ ಇದು ತುಂಬಾನೇ ಟೇಸ್ಟಿ ಆಗಿರುತ್ತೆ. ಇದ್ರ ಜೊತೆಗೆ this is also very healthy and nutritious. ಇದ್ರ ಜೊತೆಗೆ ನಾನು ಸ್ಮೈನ್ ಲಂಚ್ ಬಾಕ್ಸ್ಗೆ ಚಪಾತಿ ಕೂಡ ಮಾಡ್ತಾ ಇದ್ದೆ. ಚಪಾತಿ ಹಿಟ್ಟಿಗೆ ನಾನು ಗೆಣಸ್ನ ಈಗಾಗಲೇ ಬೇಯಿಸಿಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ಮಯ ಗೆಣಸ್ನೆಲ್ಲ ತಿನ್ನಲ್ಲ, ಸೊ ಇದೇ ರೀಸನಿಂದ ನಾನು ಈ ಥರ ಚಪಾತಿ ಹಿಟ್ಟುಗಳಲ್ಲಿ ಮಿಕ್ಸ್ ಮಾಡ್ಕೊಡ್ತೀನಿ, ಸೊ that ಬೇರೆ ರೀತಿಲಾರು ಅವಳು ತಿಂತಾಳೆ ಅನ್ನೋ ಒಂದೇ ರೀಸನ್ಗೆ. ಸೊ ಅದನ್ನು ಕೂಡ ಮಿಕ್ಸ್ ಮಾಡಿ ಹಿಟ್ಟನ್ನ ರೆಡಿ ಮಾಡಿ ಅದಾದಮೇಲೆ ಈ ಥರದ ಚಿಕ್ಕ ಚಿಕ್ಕ ಚಪಾತಿಗಳನ್ನ ಅವಳಿಗೆ ಮಾಡ್ತಾ ಇದ್ದೀನಿ. ಹಾಗೆ ನನಗೆ ತುಂಬ ಜನ ಕೇಳ್ತಾ ಇರ್ತೀರಾ, ಸ್ಮಯನ್ ಲಂಚ್ ಬಾಕ್ಸ್ನ ಯಾಕೆ ಸಪ್ರೇಟಾಗಿ ಪ್ಯಾಕ್ ಮಾಡ್ತೀರಾ ಅಥವಾ ಮನೆಯಲ್ಲೇ ಮಾಡಿರೋದನ್ನ ನೀವು ಯಾಕೆ ಇನ್ನೂ ಕೊಡ್ತಿಲ್ಲ ಅಂತೆಲ್ಲ. ಸೊ ತುಂಬ ಸಲ ಟ್ರೈ ಮಾಡ್ತೀನಿ. ಇನ್ಫ್ಯಾಕ್ಟ್ ಮನೆಯಲ್ಲಿದ್ದಾಗ ನಾವು ಮನೆಯಲ್ಲಿ ಅವತ್ತು ಏನು ಮಾಡಿರ್ತೀವೋ ಅದನ್ನೇ ತಿನ್ನಿಸ್ತೀವಿ. ಬಟ್ ಸ್ಕೂಲಲ್ಲಿ ಅವಳು ಒಬ್ಬಳೇ ತಿನ್ನೋದ್ರಿಂದ ಎಲ್ಲ ವಾಪಸ್ ಹಾಗೆ ತರ್ತಾಳೆ. ಸೊ ಹಾಗಾಗಿ ಅವಳಿಗೆ ಏನು ಇಷ್ಟ ಆಗುತ್ತೋ ಅದನ್ನೇ ಪ್ಯಾಕ್ ಮಾಡ್ತೀನಿ, ಸೊ that at least ಅದನ್ನಾದ್ರು ತಿನ್ಕೊಂಬರ್ತಾಳೆ ಅಂತ. ಆ್ಯಂಡ್ ಅವಳು ಚಿಕ್ಕ ವಯಸ್ಸಿಂದನೂ ಇದೇ ಪ್ರಾಬ್ಲಮ್ ಇದೆ, ಅಂದರೆ ಅವಳು ತುಂಬ ತಿನ್ನಲ್ಲ ಆ್ಯಂಡ್ ತಿನ್ನೋದಕ್ಕೆ ಸಿಕ್ಕಾಪಟ್ಟೆ ಹಠ ಎಲ್ಲ ಮಾಡ್ತಾಳೆ. So there is a problem, so ಏನೂ ಮಾಡೋದಕ್ಕಾಗಲ್ಲ. ಸೊ ಇದೇ ರೀಸನಿಂದ ಆದಷ್ಟು ನಾನು ಅವಳಿಗೆ ಏನೇನು ಇಷ್ಟ ಆಗುತ್ತೋ ಸೊ ಆ ಥರದ ಐಟಮ್ಸ್ನ ಲಂಚ್ ಬಾಕ್ಸಲ್ಲಿ ಪ್ಯಾಕ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ಲಂಚ್ ಬಾಕ್ಸಲ್ಲಿ ಈ ಥರದ ಚಿಕ್ಕ ಚಿಕ್ಕ ಚಪಾತಿಗಳು, ಇದ್ರ ಜೊತೆಗೆ ಪನ್ನೀರ್ ಗ್ರೇವಿ ನಾನು ಏನು ತೋರಿಸಿದ್ನಲ್ಲ ಸೊ ಅದನ್ನು ಕೂಡ ಪ್ಯಾಕ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೂಟ್ ಸೆಕ್ಷನಲ್ಲಿ ನಾನು ಇವತ್ತು ಅವಳಿಗೆ ಸ್ವಲ್ಪ ಚೆರೀಸ್ನ ಪ್ಯಾಕ್ ಮಾಡಿದ್ದೆ. ಹಾಗೆ ಈ ಲಂಚ್ ಬಾಕ್ಸ್ನ ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದೆ. ಅಕಸ್ಮಾತ್ ನಿಮಗೆ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ, ಈ ಬಾಕ್ಸ್ ತುಂಬ ಚಿಕ್ಕದಲ್ವಾ, ಕ್ವಾಂಟಿಟಿ ಎಲ್ಲ ಸಾಕಾಗುತ್ತಾ ಅಂತ. ಅವಳು ತಿನ್ನೋದೇ ತುಂಬ ಕಮ್ಮಿ ಆ್ಯಂಡ್ ಇದ್ರ ಜೊತೆಗೆ ತುಂಬ ನಿಧಾನಕ್ಕೆ ತಿಂತಾಳೆ. ಸೊ ಸ್ಕೂಲಲ್ಲಿ ಅಷ್ಟು ಟೈಮ್ ಕೂಡ ಇರಲ್ಲ. ಸೊ ಇದೇ ರೀಸನಿಂದ ಕ್ಯಾರಿ ಮಾಡೋದಕ್ಕೂ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಥರದ ಚಿಕ್ಕ ಬಾಕ್ಸಲ್ಲೇ ಪ್ಯಾಕ್ ಮಾಡ್ತೀನಿ. ಆ್ಯಂಡ್ ಸದ್ಯಕ್ಕೆ this is sufficient. And short ಬ್ರೇಕ್ಗೆ ಇನ್ನೊಂದು ಬಾಕ್ಸ್ನ ಪ್ಯಾಕ್ ಮಾಡಿರ್ತೀನಿ. ಸ್ನ್ಯಾಕ್ಸ್ ಬಾಕ್ಸ್ಗೆ ನಾನಿವತ್ತು ಫ್ರೂಟ್ಸ್ನ ಪ್ಯಾಕ್ ಮಾಡ್ತಾ ಇದ್ದೀನಿ. ಗ್ರೀನ್ ಆ್ಯಪಲ್ ಮತ್ತು ಚೆರೀಸ್ನ ಪ್ಯಾಕ್ ಮಾಡಿದ್ದೆ. ಫ್ರೂಟ್ಸ್ ಸ್ವಲ್ಪ ಇಷ್ಟಪಡ್ತಾಳೆ ಸ್ಮಯ, ಸೊ ಇದೇ ರೀಸನಿಂದ ಫ್ರೂಟ್ಸ್ನ ಜಾಸ್ತಿ ಪ್ಯಾಕ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ನಾನಿಲ್ಲಿ ಪ್ಯಾಕ್ ಮಾಡಿರೋದು ಮಕಾನಸ್ ಹಾಗೆ ಮಿಲೆಟ್ ಕ್ರ್ಯಾಕರ್ಸ್ ಅಂತ. ಸೊ ಮಕಾನಸ್ ಮತ್ತು ಕ್ರ್ಯಾಕರ್ಸ್ ಎರಡೂ ನಾನು ಆಚೆ ಅಂಗಡಿಯಿಂದ ತಂದಿರೋದು. ಸೊ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಆಯಿತು. ಆ್ಯಂಡ್ ಇದಾದಮೇಲೆ ಸ್ಮಯ ಕೂಡ ಸ್ಕೂಲಿಗೆ ಹೊರಡ್ತಾಳೆ. ಆ್ಯಂಡ್ ಸ್ಮಯ ಸ್ಕೂಲಿಗೆ ಹೊರಟಾಗ ಬೆಳಗ್ಗೆ ಆಲ್ಮೋಸ್ಟ್ ಸೆವೆನ್ ಫಾರ್ಟಿ ಫೈವ್ ಹತ್ತತ್ರ ಆಗೋಗಿರುತ್ತೆ. ಹಾಗೆ ಬೆಳಗ್ಗೆ ಹೊತ್ತು ನಾನು ಕಿಚನಲ್ಲಿ ಬ್ಯುಸಿಯಾಗಿದ್ದಾಗ ನಮ್ಮಮ್ಮ ಸ್ಮಯನ ರೆಡಿ ಮಾಡ್ತಾ ಇರ್ತಾರೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಿರ್ತಾರೆ. ಅವಳು ಬುಕ್ಸ್ ಅರೇಂಜ್ ಮಾಡೋದಿರ್ಬೋದು ಅಥವಾ ಅವಳನ್ನ ಸ್ಕೂಲಿಗೆ ಡ್ರಾಪ್ ಮಾಡೋದು, ಸೊ ಅದೆಲ್ಲ ನನ್ನ ಹಸ್ಬೆಂಡ್ ನೋಡ್ಕೋತಾರೆ. ಸೊ ನೆಕ್ಸ್ಟ್ ಈಗ ಸ್ಮಯನ್ ಸ್ಕೂಲಿಗೆ ಕಳಿಸಿ ಅದಾದ್ಮೇಲೆ ನನ್ನ ಹಸ್ಬೆಂಡ್ ಲಂಚ್ ಬಾಕ್ಸು ಕೂಡ ಕ್ವಿಕ್ಕಾಗಿ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ನಾನಿಲ್ಲಿ ಪನ್ನೀರ್ ಕ್ಯಾಪ್ಸಿಕಮ್ ಬುರ್ಜಿನ ಮಾಡ್ತಾ ಇದ್ದೀನಿ. ಮೊದಲು ಎಣ್ಣೆ ಹಾಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿನ ಫ್ರೈ ಮಾಡಿ, ನೆಕ್ಸ್ಟ್ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೀವಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಆ್ಯಡ್ ಮಾಡ್ಬೋದು. ನನಗೆ ಸ್ವಲ್ಪ ಟೈಮ್ ಕಮ್ಮಿ ಇತ್ತು, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಕ್ಕಾಗಿರಲಿಲ್ಲ. ಸೊ ನೆಕ್ಸ್ಟ್ ನಾನು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಕ್ಯಾಪ್ಸಿಕಮ್ನ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಈಗ ಸ್ವಲ್ಪ ಸಾಲ್ಟ್ ಹಾಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಚೆನ್ನಾಗಿ ಫ್ರೈ ಆಗೋ ತನಕ ಇದನ್ನ ಫ್ರೈ ಮಾಡಿ ಅದಾದಮೇಲೆ ನಾನು ಎರಡು ಟೊಮ್ಯಾಟೋಸ್ನ ಚಾಪ್ ಮಾಡಿದ್ದೆ. ಸೊ ಅದನ್ನು ಕೂಡ ಆ್ಯಡ್ ಮಾಡಿ ಇದನ್ನೆಲ್ಲ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಬೇಯೋ ತನಕ ಇದನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನೀಗ ಇದಕ್ಕೆ ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಬೇಕಿರೋಂಥ ಪುಡಿಗಳನ್ನೆಲ್ಲ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್, ಗರಂ ಮಸಾಲ, ಕೊರಿಯಾಂಡರ್ ಪೌಡರ್ನ ಹಾಕ್ತಾ ಇದ್ದೀನಿ. ಹಾಗೆ ಇದರೆಲ್ಲದ್ರ ಜೊತೆಗೆ ಸ್ವಲ್ಪ ಚಿಕನ್ ಮಸಾಲ ಕೂಡ ಹಾಕಿದೆ, which is optional. ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ನೀವು ಇದನ್ನ ಸ್ಕಿಪ್ ಮಾಡ್ಬೋದು. ಸೊ ಎಲ್ಲ ಪುಡಿಗಳನ್ನ ಹಾಕಿ ಇನ್ನೊಂದ್ಸಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸೊ ನೀರು ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಇದನ್ನ ಬೇಯಿಸಿ ಅದಾದಮೇಲೆ ಈ ಥರದ ಟೆಕ್ಸ್ಚರ್ ಬಂದಾಗ ಪನ್ನೀರ್ ಕ್ರಮ್ಸ್ನ ಇದಕ್ಕೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ರೆಗ್ಯುಲರಾಗಿ ಮಾಡುವಂಥ ಪನ್ನೀರ್ ಬುರ್ಜಿಗೆ ಇವತ್ತು ಜಸ್ಟ್ ಕ್ಯಾಪ್ಸಿಕಮ್ನ ಕೂಡ ಆ್ಯಡ್ ಮಾಡಿದ್ದೆ. ಆ್ಯಂಡ್ ಟೇಸ್ಟ್ ಕೂಡ ಸ್ವಲ್ಪ ಚೆನ್ನಾಗಿ ಬಂದಿತ್ತು. ಇನ್ಫ್ಯಾಕ್ಟ್ ನಾನು ಕೂಡ ಈ ರೆಸಿಪಿನ ಫಸ್ಟ್ ಟೈಮ್ ಟ್ರೈ ಮಾಡಿದೆ and my husband also like it. So ಇದಾದಮೇಲೆ ನನ್ನ ಹಸ್ಬೆಂಡ್ಗೂ ಕೂಡ ಬ್ರೇಕ್ಫಾಸ್ಟ್ನ ಸರ್ವ್ ಮಾಡಿ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿ ಅದಾದಮೇಲೆ ನೆಕ್ಸ್ಟ್ ನಾನೀಗ ಆಫೀಸಿಗೆ ಹೊರಡ್ತಾ ಇದ್ದೀನಿ. ನನಗೆ ಪ್ರತಿದಿನ ವರ್ಕ್ ಫ್ರಮ್ ಆಫೀಸೇ ಇರೋದ್ರಿಂದ ಪ್ರತಿದಿನ ಆಫೀಸ್ಗೆ ಹೋಗಲೇಬೇಕಾಗತ್ತೆ. ಆ್ಯಂಡ್ ಆಫೀಸಿಗೆ ಹೊರಡೋಷ್ಟರಲ್ಲಿ ಸುಮಾರು ಎಂಟು ಮುಕ್ಕಾಲು ಹತ್ತತ್ರ ಆಗೋಗಿರುತ್ತೆ.
ನಮ್ಮನೆಯಿಂದ office almost twenty five kilometers ದೂರದಲ್ಲಿದೆ. ಸೊ ಖಂಡಿತವಾಗ್ಲೂ ಬೆಂಗಳೂರು ಟ್ರಾಫಿಕಲ್ಲಂತೂ ತುಂಬ ಅಂದರೆ ತುಂಬಾ ಟೈಮ್ ಕೂಡ ಹಿಡಿಯುತ್ತೆ. ಆ್ಯಂಡ್ ನನಗೆ ಮಿನಿಮಮ್ ಒನ್ ಅವರ್ ಟ್ರಾಫಿಕ್ ಇದ್ದರೆ ಮ್ಯಾಕ್ಸಿಮಮ್ ಒಂದೂವರೆ ಅವರ್ ಟೈಮ್ ಬೇಕೇ ಬೇಕು. ಆ್ಯಂಡ್ ಇದಾದಮೇಲೆ ಆಫೀಸಿಗೆ ಬಂದು ಆ್ಯಸ್ ಯೂಶುವಲ್ ನನ್ನ ಪ್ರತಿದಿನದ ಕೆಲಸ ಶುರು ಮಾಡಿದ್ದೆ. ಆದರೆ ಇವತ್ತು ನನ್ನ ಕೈಲಿ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಯಾಕೆಂದರೆ ಆಫೀಸಲ್ಲಿ ತುಂಬಾ ಕೆಲಸ ಇತ್ತು. ಸೊ ಬೆಳಗ್ಗೆಯಿಂದ ನಾನೇನು ಶೂಟ್ ಮಾಡೋಕ್ಕೆ ಆಗೇ ಇರಲಿಲ್ಲ. ಅದಾದಮೇಲೆ ನಾವು ಸಂಜೆ ಹೊರಡೋಕ್ಕಿಂತ ಮುಂಚೆ we just had a team huddle. So ಆವಾಗ ಕೆಲವು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಹಾಗೆ ತುಂಬ ಜನ office related videos, job requirements ಬಗ್ಗೆ ಜಾಸ್ತಿ ವೀಡಿಯೋಸ್ನ ಮಾಡಿ ಅಂತ ಹೇಳ್ತಾನೆ ಇರ್ತೀರ. ಬಟ್ ಆಫೀಸಲ್ಲಿ ಕೆಲಸ ಎಲ್ಲ ಜಾಸ್ತಿ ಇರೋದ್ರಿಂದ ನನ್ನ ಕೈಲಿ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಬಟ್ ಡೆಫಿನೆಟ್ಲಿ ಪ್ರಾಬ್ಲಿ ನೆಕ್ಸ್ಟ್ ವೀಕಿಂದ ನಾನು ಇದ್ರ ಬಗ್ಗೆ ನಿಮ್ಮ ನಿಮ್ಗಳ ಹತ್ರ ಮತ್ತಷ್ಟು ಡೀಟೇಲ್ಸ್ನ ಕೂಡ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ರಿಕ್ವೈರ್ಮೆಂಟ್ಸ್ ಎಲ್ಲ ನನ್ನ ಕಂಪ್ನಿನಲ್ಲಿದೆ. ಬಟ್ ಓನ್ಲಿ ಪ್ರಾಬ್ಲಮ್ is ನನ್ನ ಕೈಲಿ ಅದನ್ನ ಪೋಸ್ಟ್ ಮಾಡಿ ಅಥವಾ ನಿಮಗೆ ಕರೆಕ್ಟಾಗಿರುವಂಥ ಇನ್ಫಾರ್ಮೇಷನ್ನ ಪಾಸ್ ಆನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಎಸ್, ನೆಕ್ಸ್ಟ್ ವೀಕಿಂದ ಖಂಡಿತವಾಗ್ಲೂ ಟ್ರೈ ಮಾಡಿ ಮತ್ತಷ್ಟು ವೀಡಿಯೋಸ್ನ ಹಾಕ್ತೀನಿ, ಸ್ಪೆಷಲಿ ಜಾಬ್ ರಿಕ್ವೈರ್ಮೆಂಟ್ಸ್ ಬಗ್ಗೆ. ಆ್ಯಂಡ್ ಇದಿಷ್ಟನ್ನೇ ನಾನು ಆಫೀಸಲ್ಲಿ ಇವತ್ತು ಶೂಟ್ ಮಾಡೋಕ್ಕಾಗಿದ್ದು. ಅದಾದಮೇಲೆ ವಾಪಸ್ ಮನೆಗೆ ಬಂದೆ. ಆ್ಯಂಡ್ ಮನೆಯಲ್ಲೂ ಕೂಡ ನಾನೇನು ಶೂಟ್ ಮಾಡೋಕ್ಕಾಗಿರಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಮಂಗಳವಾರದ ವ್ಲಾಗ್. ಇವತ್ತು ನಾನು ಆಫೀಸ್ಗೆ ಹೋಗಿರಲಿಲ್ಲ, ಯಾಕೆಂದರೆ ನನಗೆ ತುಂಬಾ ಶೋಲ್ಡರ್ ಪೇನ್ ಇತ್ತು, ಹಾಗೆ ಸ್ವಲ್ಪ ಮೈಲ್ಡಾಗಿ ಫೀವರ್ ಕೂಡ ಇತ್ತು. ಸೊ ಇದೇ ರೀಸನಿಂದ ಆಫೀಸಿಗೆ ರಜಾ ಹಾಕಿದ್ದೆ. ಸೊ ಬೆಳಗ್ಗೆ ಕ್ಲಿನಿಕ್ಗೆ ಹೋಗಿ ಚೆಕಪ್ ಎಲ್ಲ ಮುಗಿಸಿ ಅದಾದಮೇಲೆ ಇವತ್ತು ವಾಪಸ್ ರತ್ನಮ್ ಸಿಲ್ಕ್ಸ್ಗೆ ಬಂದಿದ್ದೀನಿ. ಯಾಕೆ ಏನು ಅಂತ ಕೂಡ ನಿಮಗೆಲ್ಲ ತಿಳಿಸ್ತೀನಿ. ಆ್ಯಂಡ್ ತುಂಬ ಜನ ಗೆಸ್ ಮಾಡಿದ್ರಿ ಲಾಸ್ಟ್ ವ್ಲಾಗಲ್ಲಿ ನಾನು ಯಾವ ಸೀರೆ ಪರ್ಚೇಸ್ ಮಾಡಿದ್ದೆ ಅಂತ. And everybody, I think most of them had guessed this saree, temple border purple colour saree ಅಂತ. ಆ್ಯಂಡ್ ಹೌದು, ನಾನು ಇದೇ ಸೀರೆನೇ ಪರ್ಚೇಸ್ ಮಾಡಿದ್ದೆ. ಬಟ್ ಈಗ ನಾನು ಇದನ್ನ ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಸೊ ಯಾಕೆ ಅಂತ ಕೂಡ ನಿಮಗೆ ವ್ಲಾಗಲ್ಲಿ ಮುಂದಕ್ಕೆ ಹೇಳ್ತೀನಿ. ಬಟ್ ಆನೆಸ್ಟಾಗಿ ಹೇಳಬೇಕು ಅಂದರೆ ನನಗೆ ಈ ಕಲರ್ ತುಂಬ ಅಂದರೆ ತುಂಬಾ ಇಷ್ಟ ಆಗಿತ್ತು. ಬಟ್ ಫಾರ್ ಅನ್ಫಾರ್ಚುನೇಟ್ ರೀಸನ್ಸ್ ಇದನ್ನ ಎಕ್ಸ್ಚೇಂಜ್ ಮಾಡಬೇಕಿತ್ತು. ಬಟ್ ಈಗಲೂ ಕೂಡ ನನಗೆ ಈ ಕಲರ್ ತುಂಬಾ ಇಷ್ಟ ಆಗಿತ್ತು. ಇನ್ಫ್ಯಾಕ್ಟ್ ನಿನ್ನೆ ವ್ಲಾಗ್ ಮಾಡ್ಬೇಕಾದ್ರೆ ಕೂಡ ಈ ಸೀರೆನ ಒಂದ್ಸಲಿ ಓಪನ್ ಮಾಡಿದ್ದೆ, ಬಟ್ ಈ ಕ್ಲಿಪ್ಪಿಂಗ್ನ ಹಾಕಿರಲಿಲ್ಲ. But I was so happy, ಯಾಕೆಂದರೆ ತುಂಬ ಜನ ಗೆಸ್ ಮಾಡಿದ್ರಿ ಇದೇ ಸೀರೆನ ನಾನು ಪರ್ಚೇಸ್ ಮಾಡಿರೋದು ಅಂತ.
Welcome back. ನಿನ್ನೆ ವ್ಲಾಗ್ನ ಶುರು ಮಾಡಿದೆ. ನಿನ್ನೆ ಅಂದರೆ ಸೋಮವಾರ. ಸೊ ವ್ಲಾಗ್ನ ನಾನು ಮಂಡೇಯಿಂದ ಶುರು ಮಾಡಿದೆ. ಬೆಳಗ್ಗೆ ನಾನು ಪೂರ್ತಿ ಶೂಟಿಂಗ್ ಎಲ್ಲ ಮಾಡಿದೆ. ಬಟ್ ಅದಾದಮೇಲೆ ಆಫೀಸ್ಗೆ ಹೋದ್ಮೇಲೆ ತುಂಬ ಅಂದರೆ ತುಂಬಾ ಕೆಲಸ ಆಯಿತು. ಸೊ ಇದೇ ರೀಸನಿಂದ ಆಫೀಸಲ್ಲಿ ಜಾಸ್ತಿ ಶೂಟ್ ಮಾಡೋಕ್ಕಾಗಲೇ ಇಲ್ಲ. I think ಸಣ್ಣ ಪುಟ್ಟ ಕೆಲವು ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಂಡಿದ್ದೆ. ಅದನ್ನ ಈಗಾಗಲೇ ನಾನು ವ್ಲಾಗಲ್ಲಿ ಕೂಡ ತೋರಿಸಿದ್ದೀನಿ. ಆ್ಯಂಡ್ ಅದಾದಮೇಲೆ ಸಂಜೆ ವಾಪಸ್ ಮನೆಗೆ ಬರ್ತಾ ಸಿಕ್ಕಾಪಟ್ಟೆ ಮಳೆ ಇತ್ತು. ತುಂಬ ಅಂದರೆ ತುಂಬಾ ಮಳೆ ಇತ್ತು. ಸೊ ಇದೇ ರೀಸನ್ನಿಂದ ಪೂರ್ತಿ ನೆನ್ಕೊಂಬಂದೆ, ಯಾಕೆಂದರೆ ಟೂ ವೀಲರಲ್ಲಿ ಹೋಗಿದ್ದೆ ಆ್ಯಂಡ್ ಗಾಡಿನ ಕೂಡ ಎಲ್ಲೂ ನಿಲ್ಸೋಕೆ ಆಗ್ತಿರ್ಲಿಲ್ಲ. ಆ್ಯಂಡ್ ಆಲ್ಮೋಸ್ಟ್ ನೆಂದ್ಬಿಟ್ಟಿದ್ದೆ. ಸೊ ಅದೇ ರೀಸನಿಂದ ಎಲ್ಲೂ ಮಳೆ ನಿಲ್ಲೋ ತನಕ ಕೂಡ ವೆಯ್ಟ್ ಮಾಡಲಿಲ್ಲ, ಡೈರೆಕ್ಟಾಗಿ ಮನೆಗೆ ಬಂದೆ. ಸೊ ಅಲ್ಲಿಂದ ಸ್ವಲ್ಪ ಹುಷಾರು ತಪ್ಪಿತು. ಸೊ ಇದೇ ರೀಸನಿಂದ ಇವತ್ತು ಆಫೀಸ್ ಕೂಡ ಹೋಗಿರಲಿಲ್ಲ, ಮನೆಯಲ್ಲೇ ರೆಸ್ಟ್ ಮಾಡ್ತಿದ್ದೆ. ಆ್ಯಂಡ್ ಸಿಕ್ಕಾಪಟ್ಟೆ ಕೈ ನೋವು ಕೂಡ ಇತ್ತು ನನಗೆ. ಸೊ ಡಾಕ್ಟರ್ ಹತ್ರ ಎಲ್ಲ ಹೋಗಿ ಚೆಕಪ್ ಎಲ್ಲ ಮುಗಿಸಿ ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ ರೆಸ್ಟ್ ಕೂಡ ಮಾಡಿದ್ದೀನಿ. ಪ್ರಾಬಬ್ಲಿ ನಾಳೆ ಕೂಡ ಆಫೀಸ್ಗೆ ಹೋಗದೆ ಮನೆಯಲ್ಲೇ ರೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಈ ವೀಕಲ್ಲಿ ಟ್ರಾವೆಲ್ ಮಾಡೋದು ಕೂಡ ಇದೆ. So I want be healthy and fit ಟ್ರಿಪ್ಪಿಗೆ. ಸೊ ಅದೇ ರೀಸನಿಂದ I'm thinking ಸ್ವಲ್ಪ ರೆಸ್ಟ್ ತೊಗೊಂಡು ಅದಾದಮೇಲೆ ಆಫೀಸ್ಗೆ ಹೋಗೋಣ ಅಂತ. ಸೊ ಎಸ್, ಇದ್ರ ಜೊತೆಗೆ I think ಟೈಟಲಲ್ಲಿ ನಾನು ಈಗಾಗಲೇ ಹೇಳ್ದಂಗೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿದ್ದಂಥ ಸೀರೆನ ಎಕ್ಸ್ಚೇಂಜ್ ಕೂಡ ಮಾಡಬೇಕಿತ್ತು ಇವತ್ತು. ಸೊ ಯಾಕೆ ಅಂತ ಕೂಡ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಅದ್ರ ಬಗ್ಗೆ ಕೂಡ ಮಾತಾಡ್ತೀನಿ. ಸೊ let's start. But ಅದಕ್ಕಿಂತ ಮುಂಚೆ ಎಕ್ಸ್ಚೇಂಜ್ ಮಾಡಿ ಸ್ಯಾರಿನ ಈಗಾಗಲೇ ನಾನು ತೊಗೊಂಡಾಗಿದೆ. ಬಟ್ ಏನಕ್ಕೆ ಎಕ್ಸ್ಚೇಂಜ್ ಮಾಡಿದೆ ಅಂತ ಕೂಡ ಹೇಳಬೇಕಿತ್ತು. Only one reason. And yes, ಅದಕ್ಕಿಂತ ಮುಂಚೆ I think last ವ್ಲಾಗಲ್ಲಿ ನಾನು ಯಾವ ಸೀರೆ ತೊಗೊಂಡಿದ್ದೆ ಅಂತ ತೋರಿಸಿರ್ಲಿಲ್ಲ. ಬಟ್ ಈ ವ್ಲಾಗಲ್ಲಿ ಆ ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡ್ತೀನಿ.
ಸೊ ಎಸ್, ಈಗಾಗಲೇ ನಿಮಗೆಲ್ಲ ಹೇಳ್ದಂಗೆ ಆ, ಇದೇ ಸೀರೆನ ನಾನು ನಿನ್ನೆ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ತುಂಬ ಜನ ಗೆಸ್ ಕೂಡ ಮಾಡಿದ್ರಿ. ನನಗೆ ತುಂಬಾ ಇಷ್ಟ ಆದಂಥ ಸ್ಯಾರಿ. ಕಲರ್ ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಆಗಿತ್ತು and I love purple and ಈ ಸಿಲ್ವರ್ ಜೆರಿ ಏನು ಬಂದಿತ್ತು, I think it was really looking good. ನನಗಂತೂ ಇದು ತುಂಬಾ ಇಷ್ಟ ಆಗಿತ್ತು. ಆ್ಯಂಡ್ ಈ ಸೀರೆ I think almost ಇಪ್ಪತ್ತೈದು ಸಾವಿರ ಆ ರೇಂಜಲ್ಲಿ ಇದ್ದಂಥ ಸೀರೆ. ಆ್ಯಂಡ್ ತುಂಬ ಇಷ್ಟ ಆಗಿತ್ತು. ಸೊ ಇದೇ ರೀಸನಿಂದ ತೊಗೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಇದನ್ನ ಎಕ್ಸ್ಚೇಂಜ್ ಮಾಡಬೇಕಿತ್ತು. ಆ್ಯಂಡ್ ನಿಮ್ಗಳಿಗೆ ಎಷ್ಟು ಜನಕ್ಕೆ ಈ ಸೀರೆ ಇಷ್ಟ ಆಯಿತು ಅಂತ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. And this is still available at Ratnam Silks. ಯಾಕೆಂದರೆ ತುಂಬ ಜನ ಈ ಸೀರೆ ಬಗ್ಗೆ ನನಗೆ ಲಾಸ್ಟ್ ವ್ಲಾಗಲ್ಲಿ ಕೇಳ್ತಾನೆ ಇದ್ರಿ. ಸೊ ಈ ಸೀರೆ is from Ratnam Silks. ಅಕಸ್ಮಾತ್ ನಿಮಗೆ ಬೇಕಿದ್ರೆ you can definitely contact them or ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. So you can always reach out to them ಅಕಸ್ಮಾತ್ ನಿಮ್ಗೆ ಇದೇ ಸೀರೆ ಬೇಕಿದ್ರೆ. And this is how the saree looks, guys.
So yes, ಈಗಾಗಲೇ ನೀವು ನೋಡ್ಕೊಂಡ್ ಬಂದಿದ್ದೀರಾ ನಾನು ಯಾವ ಸೀರೆ ತೊಗೊಂಡಿದ್ದೆ ಅಂತ. ತುಂಬ ಜನ ಆ, ಈ ಪರ್ಪಲ್ ಸ್ಯಾರಿ ಅಂತ ಕೂಡ ಗೆಸ್ ಮಾಡಿದ್ರಿ. I think comment ಸೆಕ್ಷನಲ್ಲಿ ನಾನು ಎಲ್ಲರದು ಕಾಮೆಂಟ್ಸ್ ಕೂಡ ನೋಡ್ತಾ ಇದ್ದೆ. ಆ್ಯಂಡ್ ಸಾಕಷ್ಟು ಜನ ಅದನ್ನ ಗೆಸ್ ಕೂಡ ಮಾಡಿದ್ರಿ, ನೀವು ಪರ್ಪಲ್ ಸ್ಯಾರಿ ಮತ್ತು ಟೆಂಪಲ್ ಬಾರ್ಡರ್ ಇರುವಂಥ ಸ್ಯಾರಿ ತೊಗೊಂಡಿದ್ದೀರಾ ಅಂತ. ಆ, ಅದೇ ಸೀರೆನೇ ಪರ್ಚೇಸ್ ಮಾಡಿದ್ದೆ. ಸೊ ಇನ್ಫ್ಯಾಕ್ಟ್ ನನಗೆ ಕಲರ್ ತುಂಬ ಅಂದರೆ ತುಂಬಾ ಇಷ್ಟ ಆಗಿತ್ತು. ಆ್ಯಂಡ್ ನನ್ನ ಹತ್ರ ಪರ್ಪಲ್ ಇರಲಿಲ್ಲ. ಬಟ್ ನಾನು ಜಾಸ್ತಿ ಸೀರೆಗಳನ್ನ ಉಡಲ್ಲ. ಆ್ಯಂಡ್ ಈ ಸೀರೆನೂ ಕೂಡ ಆ, ನಮ್ಮ ಅಮ್ಮಂಗೆ ಅಂತಲೇ ತಗೋತಾ ಇದ್ದಿದ್ದು. ಸೊ ಅದೇ ರೀಸನಿಂದ I thought ಅವರು ಕೂಡ ಚೆನ್ನಾಗಿರುತ್ತೆ ಅಂದ್ಕೊಂಡು ತೊಗೊಂಡ್ವಿ. ಬಟ್ ಮನೆಗೆ ಬಂದ್ಮೇಲೆ ನೋಡಿದಾಗ ಗೊತ್ತಾಯಿತು ದಟ್ ಅದೇ ಕಲರ್ದು ಇನ್ನೊಂದು ಸೀರೆ ನಮ್ಮ ಹತ್ರ ಈಗಾಗಲೇ ಇದೆ ಅಂತ. ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಬ್ರಿಗೂ ನೆನಪಾಗಲಿಲ್ಲ. ಬಟ್ ನಮ್ಮಮ್ಮ ಹೇಳ್ತಾನೆ ಇದ್ರು, ನಮ್ಮ ಹತ್ರ ನನ್ನ ಹತ್ರ ಪರ್ಪಲ್ ಇದೆ, ಪರ್ಪಲ್ ಇದೆ ಅಂತ. ಬಟ್ I thought ಸ್ವಲ್ಪನಾದ್ರು ಡಿಫ್ರೆನ್ಸ್ ಇರ್ಬೋದು ಅಂತ. ಬಟ್ ಎರಡು ನೋಡಿದಾಗ I think it is same to same colour. ಅದು ಗೋಲ್ಡ್ ಜರಿ ಇದೆ, ಹಾಗೆ ಇದು ಸಿಲ್ವರ್ ಜರಿ ಇದೆ, ಅದೊಂದೇ difference. But colour wise I think it is completely same. So ಅಷ್ಟೊಂದು ದುಡ್ಡು ಕೊಟ್ಟು ಒಂದೇ ಥರ ಕಲರ್ ಬೇಡ ಅಂತ ಹೇಳಿ ಆ, ವಾಪಸ್ ಇವತ್ತು ನಾನು ಅಂಗಡಿಗೆ ಹೋಗಿದ್ದೆ. ಆ್ಯಂಡ್ ರತ್ನಮ್ ಸಿಲ್ಕ್ಸಲ್ಲಿ ಆ್ಯಕ್ಚುಲಿ ಎಕ್ಸ್ಚೇಂಜ್ ಮತ್ತು ರಿಟರ್ನ್ ಇಲ್ಲ. I think ಈಗ ಸ್ಪೆಷಲಿ ಹಬ್ಬಕ್ಕೆ ಕೂಡ ಅವರು ಅದನ್ನ ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದಾರೆ. ಬಟ್ ಎಸ್, ನನಗೆ ಅವರು ತುಂಬ, I mean, ತುಂಬ ವರ್ಷದಿಂದ ಈಗ ಪರಿಚಯ, ತುಂಬ ದಿನದಿಂದ ಅವ್ರ ಅಂಗಡಿನಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀನಿ. ಸೊ ಆನ್ that note ಅವ್ರು ಎಕ್ಸ್ಚೇಂಜ್ ಮಾಡೋಕ್ಕೆ ರೆಡಿ ಅದು. ಯಾಕೆಂದರೆ I think ನಮ್ಮ ಹತ್ರ ಇದ್ದಿದ್ದು ಎಕ್ಸಾಕ್ಟ್ಲಿ ಸೇಮ್ ಕಲರ್. ಆ್ಯಂಡ್ ಅಷ್ಟೊಂದು ದುಡ್ಡು ಕೊಟ್ಟು ಒಂದೇ ಥರ ಸೀರೆ ಏಂತಿಕೆ ಅಂತ. ಇನ್ಫ್ಯಾಕ್ಟ್ ಅವ್ರು ನೋಡಿದಾಗ ಅವರು ಕೂಡ ಅದೇ ಥರ ಅನ್ನಿಸ್ತು. ಸೊ ಅದೇ ರೀಸನಿಂದ they were okay to exchange the saree. So finally ಸೀರೆನ ಎಕ್ಸ್ಚೇಂಜ್ ಮಾಡಿ ಆ, ಬಂದಿದ್ದೀನಿ. ಆ್ಯಂಡ್ I think ಇನ್ನೇನು ಸಸ್ಪೆನ್ಸ್ ಇಡಲ್ಲ. I think last time ಕೂಡ ಹೇಳಿದೆ ಹಬ್ಬದ ವ್ಲಾಗಲ್ಲಿ ತೋರಿಸ್ತೀನಿ ಅಂತ ಹೇಳಿ ಸೀರೆನ ತೋರಿಸಿರ್ಲಿಲ್ಲ. ಬಟ್ I thought ನಿಮಗೆಲ್ಲ ಸೀರೆ ತೋರಿಸ್ಬಿಡೋಣ ಅಂತ, ಯಾಕೆಂದರೆ ತುಂಬ ಜನ ಕೇಳ್ತಾನೆ ಇದ್ರಿ. ಸೊ ನಾನು ಆದಷ್ಟು ಅದೇ ರೇಂಜಸಲ್ಲಿ ಸ್ಯಾರಿನ ನೋಡ್ತಾ ಇದ್ದೆ, ಯಾಕೆಂದರೆ I think ಆ ಸೀರೆಗೆ ನಾನು ಅರೌಂಡ್ ಟ್ವೆಂಟಿ ಫೈವ್ ತೌಸಂಡ್ ಏನೋ ಪೇ ಮಾಡಿದ್ದೆ. ಸೊ exhange ಮಾಡ್ಬೇಕಾದ್ರೆ ಅದೇ ರೇಂಜಲ್ಲಿ ನೋಡ್ತಾ ಇದ್ದೆ. ಬಟ್ ಯಾ ಅಷ್ಟು ಅಷ್ಟೊಂದು ಅದು ಇಷ್ಟ ಆಗಲಿಲ್ಲ. ಆ್ಯಂಡ್ ಫೈನಲಿ ನಾನು ತೊಗೊಂಡಂಥ ಸೀರೆ ಅಂದರೆ ಈ ಸೀರೆಗೆ I think ನಾವು ಪೇ ಮಾಡಿರೋದು ಕ್ಲೋಸ್ ಟು ಥರ್ಟಿ ತೌಸಂಡ್ ಅನಿಸುತ್ತೆ. ಟ್ವೆಂಟಿ ನೈನ್ ತೌಸಂಡ್ ಚೇಂಜ್ ಏನೋ ಪೇ ಮಾಡಿದ್ವಿ. ಸೊ ಎಕ್ಸ್ಟ್ರಾ ಒಂದು ಫೋರ್ ತೌಸಂಡ್ ಆಡ್ ಏನೋ ನಾನು ಪೇ ಮಾಡಬೇಕಿತ್ತು. ಬಟ್ that still okay, ಏಕೆಂದರೆ ಅಟ್ಲೀಸ್ಟ್ ಒಂದು ಹೊಸ ಕಲರ್ ಸೀರೆ ತೊಗೊಂಡಿದ್ದೀವಿ. ಆ್ಯಂಡ್ ಈ ಕಲರ್ ನನ್ನ ಹತ್ರನೂ ಇಲ್ಲ, ನಮ್ಮ ಅಮ್ಮನ ಹತ್ರನೂ ಇಲ್ಲ. So I think that way I am still happy. And so here's the saree. So ಇಬ್ಬರು ಡಿಸೈಡ್ ಮಾಡಿ ತೊಗೊಂಡಂಥ ಸೀರೆ ಇದು. So this is how it looks.
ಇವತ್ತು ನಾನು ಅಂಗಡಿನಲ್ಲಿ ಜಾಸ್ತಿ ವೀಡಿಯೋಸ್ನ ಮಾಡೋಕ್ಕಾಗಿರಲಿಲ್ಲ, ಯಾಕೆಂದರೆ ತುಂಬ ಕಮ್ಮಿ ಟೈಮ್ ಇತ್ತು. ಸೀರೆಗಳನ್ನ ನೋಡಿ ಯಾವ ಸೀರೆ ಬೇಕಿತ್ತು ಬೇಗ ಪರ್ಚೇಸ್ ಮಾಡಬೇಕಿತ್ತು, ಯಾಕೆಂದರೆ ಅದಾದಮೇಲೆ ಸ್ಮೈಲ್ನ ನಾನು ಫೋನಿಕ್ಸ್ ಕ್ಲಾಸ್ಗೆ ಕರ್ಕೊಂಡು ಹೋಗಬೇಕಿತ್ತು. ಸೊ ಇದ್ದಂಥ ಹಾಫ್ ಆನ್ ಅವರಲ್ಲಿ ಎಲ್ಲ ಸೀರೆಗಳನ್ನ ನೋಡ್ತಾ ಇದ್ವಿ. ಒಂದು ಎರಡೇ ಸೀರೆನ ನಾನು ಟ್ರೈ ಮಾಡಿದ್ದು. ಆ್ಯಂಡ್ ಅದರಲ್ಲಿ ನನಗೆ ಈ ಸೀರೆ ತುಂಬಾ ಇಷ್ಟ ಆಯಿತು. Specially the colour combination, I really loved it.
So finally ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ಯಾವ ಸೀರೆನ ತೊಗೊಂಡಿದ್ದೀನಿ ಅಂತ. ಆ್ಯಂಡ್ ನಂಗೆ ಈಗಲೂ ಕೂಡ ಆ ಕಲರ್ ತುಂಬ ಅಂದರೆ ತುಂಬಾ ಇಷ್ಟ ಆಗ್ತಾ ಇದೆ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಇದ್ದಿದ್ದ ಕಲರ್ನೇ ಬೇಡ ಅಂತ ಹೇಳಿ ಅದನ್ನ ನಾವು ವಾಪಸ್ exhange ಮಾಡಿದ್ವಿ. ಬಟ್ ಬಜೆಟ್ ಇದ್ದಿದ್ರೆ ಎರಡು ಸೀರೆನೂ ತೊಗೋತಾ ಇದ್ದೆ. ಬಟ್ ಯಾ ಸದ್ಯಕ್ಕೆ ಇದೊಂದೇ ತೊಗೊಂಡಿರೋದು, ಅದನ್ನ ಕೊಟ್ಟು ಇದನ್ನು ತೊಗೊಂಡಿದ್ದೀವಿ. And this is how the colour looks. So ಇದು ಡಬಲ್ ಶೇಡ್ ಇದೆ. ಆ್ಯಕ್ಚುಲಿ ಲೈಟಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. So this has a shade of silver, purple and ಒಂಥರ ಡಿಫ್ರೆಂಟ್ ಕಲರ್ ಇದೆ. I think ಬೆಳಕಲ್ಲಿ ತೆಗೆದಾಗ I think it looks much better and it has a rich border. And this is really bright and grand. So I think ನಂಗೆ ಕಾಂಬಿನೇಷನ್ ಇಷ್ಟ ಆಯಿತು, ಡಿಫ್ರೆಂಟಾಗಿ ಕೂಡ ಆಯಿತು. ಆ್ಯಂಡ್ ಈ ಕಾಂಬಿನೇಷನಲ್ಲಿ ನಮ್ಮ ಹತ್ರ ಸೀರೆ ಕೂಡ ಇರಲಿಲ್ಲ. ಸೊ ಅದೇ ರೀಸನಿಂದ I finally selected this. And ನಂಗೆ ಪೇಷನ್ಸ್ ಕೂಡ ಇರಲಿಲ್ಲ ಅಷ್ಟೊಂದು ಸೀರೆಗಳನ್ನ ಇವತ್ತು ಟ್ರೈ ಮಾಡಿ ತೊಗೊಳೋಷ್ಟೆಲ್ಲ, ಯಾಕೆಂದರೆ ಒಂದು ಫುಲ್ ದಿನ ಈಗಾಗಲೇ ನಾವು ಸ್ಪೆಂಡ್ ಮಾಡಿ ಎಲ್ಲ ಸೀರೆಗಳನ್ನ ನೋಡಿ ಅದನ್ನ ಸೆಲೆಕ್ಟ್ ಮಾಡಿದ್ವಿ. ಸೊ ತುಂಬಾ ಕಮ್ಮಿ ಟೈಮ್ ಇತ್ತು. ಸೊ ಇದ್ದಂಥ ಟೈಮಲ್ಲಿ ನಮಗೆ ಇಷ್ಟ ಆಗಿದ್ದ ಸೀರೆನ ನಾವು ತೊಗೊಂಡಿದ್ದೀವಿ. ಆ್ಯಂಡ್ ಪ್ರೈಸ್ ಆಗಲೇ ಹೇಳ್ದಂಗೆ this is close to thirty thousand. I think discount ಹೋಗಿ, no, I think without discount this is somewhere close to thirty five thousand. So ಅವರೇನೋ ಫೆಸ್ಟಿವಲ್ ಡಿಸ್ಕೌಂಟ್ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಎಲ್ಲ ಹೋಗಿ ನನಗೆ close to twenty nine to thirty thousand ಹತ್ತತ್ರ ಆಗಿದೆ. So yeah, I think okay, ಹಬ್ಬ ಅಲ್ಲ, ಸೊ ವರ್ಷಕ್ಕೆ ಒಂದ್ಸಲಿ ತೊಗೊಳೋದು, ಸೊ ಸ್ವಲ್ಪ ಗ್ರ್ಯಾಂಡಾಗೇ ಇರಲಿ ಅಂತ ಹೇಳಿ ತೊಗೊಂಡೆ. ಸೊ ಬಟ್ ಇದನ್ನ ಪ್ರಾಬ್ಲಿ ಅಮ್ಮ ಹೊಲ್ಸ್ಕೋತಾರೆ. ಆ್ಯಂಡ್ ನನ್ನ ಹತ್ರ ಈಗಾಗಲೇ ಈ ಇದೇ ಥರದ್ದು ಒಂದು ಬ್ಲೌಸ್ ಇದೆ ರೆಡ್ ಕಲರ್. ಸೊ ಪ್ರಾಬ್ಲಿ ಅದು ಕೂಡ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಬಟ್ ನಾನು ಜಾಸ್ತಿ ಸೀರೆಗಳನ್ನ ಉಡಲ್ಲ. ಸೊ let's see, ಇಬ್ಬರಲ್ಲಿ ಯಾರು ಉಟ್ಕೊಂಡ್ರು ಸ್ಟಿಲ್ ಓಕೆ ಅಲ್ಲ.
ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್ ಆ್ಯಂಡ್ I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಕೆಲವು ರೆಸಿಪೀಸ್ನ ತೋರಿಸಿದೆ, ಇದ್ರ ಜೊತೆಗೆ ಹಬ್ಬಕ್ಕೆ ನಾನು ಸೀರೆ ಎಕ್ಸ್ಚೇಂಜ್ ಮಾಡೋಕ್ಕೆ ಕೂಡ ಹೋಗಿದ್ದೆ. ಸೊ ಯಾವ ಸೀರೆ ಅಂತ ಕೂಡ ಫೈನಲಿ ನಿಮಗೆಲ್ಲ ಕೂಡ ತಿಳಿಸೀನಿ. ಆ್ಯಂಡ್ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾರೆ. ಹಾಗೆ ನಾನು ನಿಮಗೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.